ಹಾಯ್ ಸ್ನೇಹಿತರೆ, ನಮಸ್ಕಾರ. ಮೊನ್ನೆಯಷ್ಟೇ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಹೊಡೆದಂಥ ರೀತಿಯ ಕ್ಲೈಮ್ಯಾಕ್ಸ್ ಹೇಗಿತ್ತು? ಸೂಪರ್ಬ್ ಆಗಿತ್ತು. ನಾವು ನೀವು ಯಾರೂ ಕೂಡ ಚೇರ್ ಮೇಲೆ ಸುಮ್ಮನೆ ಕೂತು ಸೆಲೆಬ್ರೇಷನ್ ಮಾಡಲಿಲ್ಲ. ಚಿಯರ್ ಮಾಡಿದ್ವಿ, ಕೂಗಾಡಿದ್ವಿ, ಹೈಫೈ ಮಾಡಿದ್ವಿ, ಹಾಗೆ ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಕೂಡ ಚಿಂದಿ ಉಡಾಯಿಸಿದ್ವಿ. ಸೆಲೆಬ್ರೇಷನ್ ಇತ್ತು. ಬಟ್ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಮಾತ್ರ ಅವತ್ತು ಯಾವುದೇ ಸೆಲೆಬ್ರೇಷನ್ ಮಾಡಲಿಲ್ಲ, ಡಲ್ ಆಗಿದ್ರು, ಅವರೆಲ್ಲ ಜೋಶ್ ಕಾಣಿಸ್ಲಿಲ್ಲ. ಯಾಕೆ? ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಸಾಮಾನ್ಯವಾಗಿ ಒಂದು ಸಣ್ಣ ವಿಕೆಟ್ ಬಿದ್ದರೂ ಕೂಡ ಒಂದೇನಾದ್ರೂ ಒಂದು ಮೊಮೆಂಟ್ ಸಿಕ್ಕಾಗ ಸೆಲೆಬ್ರೇಟ್ ಮಾಡುವಂಥ ಒಬ್ಬ ಪ್ಯಾಷನೇಟ್ ಕ್ರಿಕೆಟರ್. ಆದರೆ ಮೊನ್ನೆ ಅಂತ ಒಂದು ಥ್ರಿಲ್ಲಿಂಗ್ ವಿಕ್ಟರಿ, ಒಂದು ಸಿಕ್ಸ್ ಹೋದ್ಮೇಲೆ ವಿನ್ ಆಗ್ತೀವಿ ನಾವು ಅಂತ ಕಂಟ್ರೋಲ್, ಬಟ್ ಎಲ್ಲೂ ಕೂಡ ಕೊಹ್ಲಿ ಸೆಲೆಬ್ರೇಷನ್ ಮಾಡಲೇ ಇಲ್ಲ. ಎಲ್ಲೂ ಕೂಡ ಅವರಲ್ಲಿ ಆ ಜೋಶ್ ಕಾಣಲೇ ಇಲ್ಲ. ಖಂಡಿತ ಅದಕ್ಕೊಂದು ರೀಸನ್ ಇದ್ದೇ ಇರುತ್ತೆ. ಎಷ್ಟು ಮಟ್ಟಿಗೆ ಅಂತಂದರೆ ಅವರಿಗೆ ಆರೆಂಜ್ ಕ್ಯಾಪ್ ಬಂದಾಗಲೂ ಕೂಡ ಫಸ್ಟ್ ಇನ್ನಿಂಗ್ಸ್ ಆದಮೇಲೆ ಅವರು ಕ್ಯಾಪ್ ತಗೊಳಕ್ ಬರಲಿಲ್ಲ. ಡ್ರೆಸ್ಸಿಂಗ್ ರೂಮಲ್ಲಿ ಏನು ಆ ಟಾಕ್ ನಡೆಯುತ್ತೆ, ಅಲ್ಲೂ ಕೂಡ ಡಲ್ ಆಗಿದ್ರು. ಏನಿರ್ಬೋದು? ಒಂದು ಪ್ರಮುಖವಾದಂಥ ಮೂರು ರೀಸನ್ ಇದೆ, ನಾವು ಡಿಕೋಡ್ ಮಾಡುವಂಥ ಪ್ರಯತ್ನ ಪಡೋಣ. ನಂಬರ್ ಒನ್, ಅವರು ಒಂದು ಕ್ರೂಷಿಯಲ್ ಮೊಮೆಂಟಲ್ಲಿ ಅವರು ಒಂದು ಕ್ಯಾಚ್ ಬಿಡ್ತಾರೆ. ರವೀಂದ್ರ ಜಡೇಜಾ ಅವರ ಈಸಿ ಕ್ಯಾಚ್, ಎಂಥವರು ಕೂಡ ಹಿಡಿಯುವಂಥ ಕ್ಯಾಚ್, ಅದರಲ್ಲೂ ಕೊಹ್ಲಿ ಅಂತ ಕ್ವಾಲಿಟಿ ಫೀಲ್ಡ್ ಅಂತ ಕ್ಯಾಚನ್ನು ಬಿಡೋ ಚಾನ್ಸ್ ಇಲ್ಲ. ಮೇ ಬಿ ನಾನು ಆ ಕ್ಯಾಚನ್ನು ಬಿಟ್ಟೆ, ನನ್ನಿಂದ ತಂಡಕ್ಕೆ ಹಿನ್ನಡೆ ಆಯಿತು, ಹೌದು ಗೆದ್ವಿ ನಾವು, ಬಟ್ ಸ್ಟಿಲ್ ಏನಾದರೂ ಸೋತಿದ್ರೆ ಅದೊಂದು ಕ್ಯಾಚ್ ಸಾಕಾಗಿತ್ತು. ಮೇ ಬಿ ಅದರಿಂದ ಅವರಿಗೆ ಹರ್ಟ್ ಆಗಿರ್ಬೋದು. ಆ್ಯಸ್ ಎ ಕ್ರಿಕೆಟರ್ ನಾನು ನನ್ನ ತಂಡವನ್ನು ಬಿಟ್ಕೊಟ್ಟೆ, ಅಲ್ಲಿ ಈಸಿ ಕ್ಯಾಚ್ನ ಬಿಟ್ಟೆ ನನ್ನಂಥ ಕ್ವಾಲಿಟಿ ಫೀಲ್ಡರಿಂದ ಅಂತ, ನಂಬರ್ ಒನ್. ಎರಡನೇದಾಗಿ ಅವರಿಗೆ ಬಹುಶಃ ಧೋನಿ ಅವರ ಕೊನೆಯ ಮ್ಯಾಚ್ ಇದು ಆರ್ ಸಿ ಬಿ ಜೊತೆ, ಅಥವಾ ಅವ್ರ ಜೊತೆಗೆ ಆಡ್ತಿರುವಂಥ ಲಾಸ್ಟ್ ಮ್ಯಾಚ್ ಅಂತ ಏನಾದರೂ ಹಿಂಟ್ ಬಂದಿರ್ಬೋದು, ಅಥವಾ ಧೋನಿ ಕಡೆಯಿಂದನೇ ಮೆಸೇಜ್ ಬಂದಿರ್ಬೋದು, ಹೇಳಿರ್ಬೋದು, ಶೇರ್ ಮಾಡ್ಕೊಂಡಿರ್ಬೋದು. ಮೇ ಬಿ ನಾನೀಗ ಸೆಲೆಬ್ರೇಟ್ ಮಾಡೋದಷ್ಟು ಸರಿಯಲ್ಲ ಅಂತ ಅವರು ಡಿಸೈಡ್ ಮಾಡಿ ಅದನ್ನು ಮಾಡದೇ ಇರ್ಬೋದು. ಇದು ಇನ್ನೊಂದು ಸಾಧ್ಯತೆ. ಮೂರನೇದಾಗಿ, ಇದು ಖಂಡಿತ ನನ್ನ ಊಹೆ ಅಲ್ಲ, ಇದೆಲ್ಲ ಒಂದಷ್ಟು ವೆಬ್ಸೈಟ್ಗಳಲ್ಲಿ ಅಲ್ಲಿ ರೂಮರ್ಗಳು ನಾನು ನೋಡಿದ್ದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಅವನೀತ್ ಕೌರ್ ಅಂತ ಯಾರೋ ಮಾಡೆಲ್ದೊಂದು ಪೋಸ್ಟನ್ನು ಲೈಕ್ ಮಾಡಿದ್ರು ವಿರಾಟ್ ಕೊಹ್ಲಿ ಅಂತಿತ್ತಲ್ಲ, ಅದಾದಮೇಲೆ ಏನಾದರೂ ಅನುಷ್ಕಾ ಮತ್ತು ಕೊಹ್ಲಿ ನಡುವೆ ಮಾತಾಗಿದೆಯಾ, ಏನಾದರೂ ಪ್ರಶ್ನೆಗಳು ಬಂದಿದೆಯಾ ಅಂದರೆ ಸಹಜವಾಗಿ ಬರುತ್ತೆ, ಗಂಡ ಹೆಂಡತಿ ಅಂದಮೇಲೆ ಇರುತ್ತೆ, ಬಂದಿರಬಹುದು, ಬಂದಿಲ್ದಿರೇನೋ ಇರ್ಬೋದು, ಬಟ್ ಗೊತ್ತಿಲ್ಲ. ಅದರಿಂದ ಏನಾದರೂ ಡಲ್ ಆಗಿದ್ದಾರಾ, ಡಿಸ್ಟರ್ಬ್ ಆಗಿದ್ದಾರಾ? ಜೊತೆಗೆ ಒಂದಷ್ಟು ಮಂದಿ ಟ್ರೋಲ್ ಮಾಡಿದ್ರು, ಓ ಕೊಹ್ಲಿ ಈ ಹೆಣ್ಮಕ್ಳಿಗೆ ಲೈಕ್ ಮಾಡ್ತಾ ಇದ್ದಾರೆ ಪೋಸ್ಟ್ಗಳು ಅಂತ ಏನಾದರೂ ಟ್ರೋಲ್ ಮಾಡಿದ್ದು ಅವ್ರಿಗೆ ಹರ್ಟ್ ಆಗಿರ್ಬೋದು. ಮೇ ಬಿ ಅದರಿಂದ ಡಿಸ್ಟರ್ಬ್ ಆಗಿ ಏನಿದು, ನನ್ನ ಪಾಡಿಗೆ ನಾನು ಇದ್ರು ಇಂಥದ್ದೆಲ್ಲ ಆಗ್ತಾ ಇದೆ ಏನಿದು ಅಂತ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೂಡ ಕೊಟ್ಟರು ಅವರು. ಬಟ್ ಸ್ಟಿಲ್ ಸಮಥಿಂಗ್ ಅಲ್ಲೊಂದು ಫಿಶಿ ಇದೆ, ಗೊತ್ತಿಲ್ಲ ಏನಾಗಿದೆ ಅಂತ. ಅದು ಫ್ಯಾಮಿಲಿ ಒಳಗ ಅಥವಾ ಸೋಷಿಯಲ್ ಮೀಡಿಯಾ ಟ್ರಾಲಿಂದ ಅವರು ಹರ್ಟ್ ಆಗಿದ್ದಾರೆ. ಈ ಮೂರಲ್ಲಿ ಒಂದಿರುತ್ತೆ. ಇದನ್ನ ಬಿಟ್ಟು ಏನಾದರೂ ಇದ್ರೆ ನಿಮಗೆ ಗೆಸ್ ಇದ್ರೆ ಕಮೆಂಟ್ ಮಾಡಿ, ಅಥವಾ ಈ ಮೂರಲ್ಲಿ ಒಂದು ನಿಮ್ಗೆ ಯಾವುದಾದ್ರೂ ಹೌದು ಅನ್ಸಿದ್ರೆ ಅದನ್ನು ಕೂಡ ತಿಳಿಸಿ. ನಮಸ್ಕಾರ.